आज मुझे निर्विवादित विजय घोषित किया गया है, तो गुजरात में और देश में पहला कमल खिला है।
ರಾಷ್ಟ್ರೀಯ ಪಕ್ಷವೊಂದರ ಲೋಕಸಭಾ ಅಭ್ಯರ್ಥಿಯೊಬ್ಬರ ನಾಮಪತ್ರಕ್ಕೆ ಸಹಿ ಹಾಕಿದ ಒಬ್ಬರಲ್ಲ ಇಬ್ಬರಲ್ಲ ಮೂವರು ಸೂಚಕರುಗಳು ತಾವು ಹಾಗೆ ಸಹಿ ಹಾಕಲೇ ಇಲ್ಲ ಎಂದು ಅಫಿಡವಿಟ್ ಸಲ್ಲಿಸುತ್ತಾರೆ. ಅದರ ಬೆನ್ನಿಗೆ ಆ ಮೂವರು ನಾಪತ್ತೆಯಾಗುತ್ತಾರೆ. ಚುನಾವಣಾಧಿಕಾರಿ ಆ ಅಭ್ಯರ್ಥಿಗೆ ವಿವರಣೆ ನೀಡಲು ಸೂಚಿಸುತ್ತಾರೆ. ಬಳಿಕ ಮೂವರು ಸೂಚಕರು ಸಹಿ ಹಾಕಿಲ್ಲ ಎಂದು ಲಿಖಿತ ಹೇಳಿಕೆ ಕೊಟ್ಟಿರುವ ಆಧಾರದಲ್ಲಿ ಆ ಅಭ್ಯರ್ಥಿಯ ನಾಮಪತ್ರವನ್ನೇ ತಿರಸ್ಕರಿಸುತ್ತಾರೆ. ಇಲ್ಲಿಗೆ ಮುಗಿದಿಲ್ಲ ಈ ಪ್ರಹಸನ. ಅದೇ ಪಕ್ಷದ ಒಬ್ಬ ಬದಲಿ ಅಭ್ಯರ್ಥಿಯ ನಾಮಪತ್ರಕ್ಕೂ ಸಹಿ ಹಾಕಿದ ಒಬ್ಬ ತಾನು ಸಹಿ ಹಾಕಲೇ ಇಲ್ಲ ಎಂದು ಹೇಳಿಕೆ ಬರೆದುಕೊಟ್ಟು ಆತನು ನಾಪತ್ತೆಯಾಗುತ್ತಾನೆ. ಆ ಬದಲಿ ಅಭ್ಯರ್ಥಿಯ ನಾಮಪತ್ರವು ತಿರಸ್ಕೃತವಾಗುತ್ತದೆ. ಅಲ್ಲಿಗೆ ಪ್ರಮುಖ ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಯೇ ಇಲ್ಲವಾಗುತ್ತದೆ. ಆದರೆ ಈ ರಾಜಕೀಯ ಡ್ರಾಮಾ ಇಲ್ಲಿಗೂ ಮುಗಿಯಲ್ಲ. ಇಷ್ಟೆಲ್ಲ ಆಗುವಾಗ ಕಣದಲ್ಲಿರುವ ಉಳಿದೆಲ್ಲ ಪಕ್ಷೇತರ ಅಭ್ಯರ್ಥಿಗಳು ಕೂಡ ತಮ್ಮ ನಾಮಪತ್ರ ಹಿಂಪಡೆಯುತ್ತಾರೆ. ಅಲ್ಲಿಗೆ ಆ ಕ್ಷೇತ್ರದಲ್ಲಿ ಉಳಿಯೋದು ಒಬ್ಬೇ ಒಬ್ಬ ಅಭ್ಯರ್ಥಿ, ಅದು ಬಿಜೆಪಿ ಅಭ್ಯರ್ಥಿ. ಹೀಗೂ ಉಂಟೆ ಎಂದು ನೀವು ಉದ್ಗಾರ ತೆಗೆಯುವ ಮೊದಲೇ ಹೇಳಿಬಿಡ್ತೇವೆ, ಹೀಗೂ ಆಗಿದೆ. ಹೀಗಾಗಿದ್ದು ಗುಜರಾತ್ನಲ್ಲಿ. ಅಲ್ಲಿನ ಸೂರತ್ ಕ್ಷೇತ್ರದಲ್ಲಿ ನಾಮಪತ್ರ ಹಿಂಪಡೆಯುವ ಕೊನೆಯ ದಿನಾಂಕದ ಬಳಿಕ ಕಣದಲ್ಲಿ ಉಳಿದಿರೋದು ಬಿಜೆಪಿ ಅಭ್ಯರ್ಥಿ ಮಾತ್ರ. ಗುಜರಾತ್ನಲ್ಲಿ ಸೂರತ್ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಮುಖೇಶ್ ದಲಾಲ್ ಈ ಬಾರಿ ಮತದಾನಕ್ಕೆ ಮೊದಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಗುಜರಾತ್ನ 26 ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದು ಸ್ಥಾನ ಚುನಾವಣೆಗೆ ಮೊದಲೇ ಬಿಜೆಪಿ ಪಾಲಾದಂತಾಗಿದೆ. ಇದಕ್ಕೆ ಕಾರಣ ಆ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕುಂಬಾನಿಯವರ ನಾಮಪತ್ರ ತಿರಸ್ಕೃತಗೊಂಡಿರುವುದು. ಜೊತೆಗೆ ಕಾಂಗ್ರೆಸ್ ಬದಲಿ ಅಭ್ಯರ್ಥಿಯ ನಾಮಪತ್ರವೂ ತಿರಸ್ಕೃತಗೊಂಡಿದೆ. ಅದರ ಬೆನ್ನಿಗೆ ಅಲ್ಲಿನ ಎಲ್ಲ 7 ಪಕ್ಷೇತರ ಅಭ್ಯರ್ಥಿಗಳು ಹಾಗೂ ಒಬ್ಬ ಬಿಎಸ್ಪಿ ಅಭ್ಯರ್ಥಿ ಪ್ಯಾರೇಲಾಲ್ ಭಾರತಿ ಕೂಡ ನಾಮಪತ್ರ ಹಿಂದೆಗೆದುಕೊಂಡಿದ್ದಾರೆ. ಅಲ್ಲಿಗೆ ಕಣದಲ್ಲಿ ಉಳಿದ ಏಕೈಕ ಅಭ್ಯರ್ಥಿ ಬಿಜೆಪಿಯ ಮುಖೇಶ್ ದಲಾಲ್ ಅವರೀಗ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮೊದಲು ಸೂರತ್ ಚುನಾವಣಾಧಿಕಾರಿ ಸೌರಭ್ ಪಾರ್ದಿ ಕಾಂಗ್ರೆಸ್ ಅಭ್ಯರ್ಥಿಯ ಸೂಚಕರು ತನ್ನ ಮುಂದೆ ಹಾಜರಾಗಲಿಲ್ಲ ಎಂದು ಅವರ ನಾಮಪತ್ರವನ್ನ ಏಪ್ರಿಲ್ 21ರಂದು ತಿರಸ್ಕರಿಸಿದ್ರು. ಕಾಂಗ್ರೆಸ್ ಬದಲಿ ಅಭ್ಯರ್ಥಿ ಸುರೇಶ್ ಪಾತ್ಸಲಾ ಅವರ ನಾಮಪತ್ರಕ್ಕೆ ಸಹಿ ಹಾಕಿದ ಅನುಮೋದಕ ಕೂಡ ಕೈಕೊಟ್ಟ ಕಾರಣ ಅವರ ನಾಮಪತ್ರವೂ ಕೂಡ ತಿರಸ್ಕೃತವಾಯಿತು. ಇಷ್ಟಾಗುವಾಗ ಕಣದಲ್ಲಿದ್ದ ಉಳಿದ ಅಭ್ಯರ್ಥಿಗಳು ಕೂಡ ದಿಢೀರನೆ ತಮ್ಮ ನಾಮಪತ್ರ ವಾಪಸ್ ಪಡೆದಿದ್ದಾರೆ. ನಾಮಪತ್ರ ಹಿಂಪಡೆಯುವುದಕ್ಕೆ ಏಪ್ರಿಲ್ 22 ಕೊನೆಯ ದಿನವಾಗಿತ್ತು. ಈಗ ಬಿಜೆಪಿ ಅಭ್ಯರ್ಥಿ ಮುಖೇಶ್ ದಲಾಲ್ ಅವರು ಅವಿರೋಧವಾಗಿ ಆಯ್ಕೆಯಾಗಿ ಸಂಸದರಾಗಿದ್ದಾರೆ. ಅವರಿಗೆ ಚುನಾವಣಾಧಿಕಾರಿ ಆಯ್ಕೆಯಾದ ಪ್ರಮಾಣ ಪತ್ರವನ್ನ ಸೋಮವಾರ ಹಸ್ತಾಂತರಿಸಿದ್ದಾರೆ. ಪ್ರಧಾನಿ ಮೋದಿ ಅವರಿಗೆ ದೇಶದ ಮೊದಲ ಕಮಲದ ಹೂವನ್ನ ಸೂರತ್ನಿಂದ ನಾವು ಈಗಲೇ ನೀಡುತ್ತಿದ್ದೇವೆ ಎಂದು ಗುಜರಾತ್ ಬಿಜೆಪಿ ಅಧ್ಯಕ್ಷ ಸಿಆರ್ ಪಾಟೀಲ್ ಟ್ವೀಟ್ ಮಾಡಿದ್ದಾರೆ. ವಿಶೇಷ ಅಂದ್ರೆ ಗುಜರಾತ್ನ ಒಟ್ಟು 14 ಕಡೆಗಳಲ್ಲಿ ಕಾಂಗ್ರೆಸ್ ಹಾಗೂ ಆಪ್ ಅಭ್ಯರ್ಥಿಗಳ ನಾಮಪತ್ರ ಸರಿಯಾಗಿಲ್ಲ ಎಂದು ಬಿಜೆಪಿ ಆಕ್ಷೇಪಣೆ ಸಲ್ಲಿಸಿದೆ. ಗುಜರಾತ್ನಲ್ಲಿ ಕಾಂಗ್ರೆಸ್ ಹಾಗೂ ಆಮ್ ಆದ್ಮಿ ಪಾರ್ಟಿ ಮೈತ್ರಿಯಾಗಿ ಸ್ಪರ್ಧಿಸುತ್ತಿದ್ದು, 24 ಕಡೆ ಕಾಂಗ್ರೆಸ್ ಹಾಗೂ 2 ಕಡೆ ಆಪ್ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಕಾಂಗ್ರೆಸ್ ತನ್ನ ಅಭ್ಯರ್ಥಿಗಳ ನಾಮಪತ್ರದಲ್ಲಿ ಯಾವುದೇ ದೋಷಗಳಿಲ್ಲ ಎಂದು ಖಚಿತಪಡಿಸಿಕೊಳ್ಳಲು ಎಲ್ಲ ಎಚ್ಚರಿಕೆ ವಹಿಸಲಾಗಿತ್ತು. ಸೂರತ್ನಲ್ಲಿ ಪೊಲೀಸರ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿಯ ಅನುಮೋದಕರನ್ನ ಬೆದರಿಸಿ ಅಫಿಡವಿಟ್ ಸಲ್ಲಿಸಲಾಗಿದೆ. ತಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಅಮಾನ್ಯಗೊಳಿಸಲು ಆಡಳಿತಾರೂಢ ಬಿಜೆಪಿ ಪ್ರಯತ್ನಿಸುತ್ತಿದೆ ಎಂದು ಗುಜರಾತ್ ಕಾಂಗ್ರೆಸ್ ಮುಖ್ಯಸ್ಥ ಶಕ್ತಿ ಸಿಂಗ್ ಗೋಹಿಲ್ ಆರೋಪಿಸಿದ್ದಾರೆ. ಕಾಂಗ್ರೆಸ್ನ ಅನುಮೋದಕನನ್ನ ಕಿಡ್ನಾಪ್ ಮಾಡಲಾಗಿದೆ ಎಂದು ಆಪ್ ಮುಖಂಡ ಗೋಪಾಲ್ ಇಟಾಲಿಯಾ ಹೇಳಿದ್ದಾರೆ. ನಮ್ಮ ಚುನಾವಣೆಗಳು, ನಮ್ಮ ಪ್ರಜಾಪ್ರಭುತ್ವ ಹಾಗೂ ಅಂಬೇಡ್ಕರ್ ನೀಡಿದ ಸಂವಿಧಾನ ಎಲ್ಲವೂ ಅಪಾಯದಲ್ಲಿದೆ ಎಂದು ಕಾಂಗ್ರೆಸ್ ಮುಖಂಡ ಜೈರಾಮ್ ರಮೇಶ್ ಪ್ರತಿಕ್ರಿಯಿಸಿದ್ದಾರೆ. ಸೂರತ್ನ ಬೆಳವಣಿಗೆ ಪ್ರಜಾಪ್ರಭುತ್ವಕ್ಕೆ ಬೆದರಿಕೆ ಎಂದವರು ಹೇಳಿದ್ದಾರೆ. ಈಗ ಕಾಂಗ್ರೆಸ್ ಗುಜರಾತ್ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ಮೊರೆ ಹೋಗಲಿದೆ ಎಂದು ಪಕ್ಷದ ಮುಖಂಡರು ಹೇಳಿದ್ದಾರೆ. ದಿಲ್ಲಿಯಲ್ಲಿ ಸೋಮವಾರ ಚುನಾವಣಾ ಆಯೋಗಕ್ಕೆ ದೂರು ಸಲ್ಲಿಸಿರುವ ಕಾಂಗ್ರೆಸ್ ಮುಖಂಡರು ಈ ಕ್ಷೇತ್ರದ ಚುನಾವಣೆಯನ್ನೇ ರದ್ದು ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ಒಂದು ರಾಷ್ಟ್ರೀಯ ಪಕ್ಷದ ಇಷ್ಟೊಂದು ಅಭ್ಯರ್ಥಿಗಳ ನಾಮಪತ್ರಗಳಲ್ಲಿ ತಪ್ಪು ಆಗೋದು ಹೇಗೆ? ಸಾರಾ ಸಗಟಾಗಿ ಎಲ್ಲ ಅನುಮೋದಕರು ಅಫಿಡವಿಟ್ ಸಲ್ಲಿಸಿ ನಾಪತ್ತೆ ಆಗೋದು ಹೇಗೆ? ಉಳಿದೆಲ್ಲ ಅಭ್ಯರ್ಥಿಗಳು ದಿಢೀರಾಗಿ ನಾಮಪತ್ರ ವಾಪಸ್ ಪಡೆಯೋದು ಹೇಗೆ? ಇದೆಲ್ಲ ಸಹಜ ಎಂದು ಕಾಣುತ್ತದೆಯೇ? ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಏನಾಗಿತ್ತು ಎಂಬುದು ಕಣ್ಣೆದುರೇ ಇರುವಾಗ ಬಿಜೆಪಿ ಆಡಳಿತವಿರುವ ರಾಜ್ಯದಲ್ಲಿ ಹೀಗೊಂದು ಬೆಳವಣಿಗೆ ಆಗಿರೋದು ಆತಂಕ ಮೂಡಿಸುತ್ತದೆ. ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ 400ಕ್ಕೂ ಹೆಚ್ಚು ಸೀಟು ಗೆಲ್ಲುತ್ತೇವೆ ಎನ್ನುತ್ತಿರುವವರ ಒಂದೊಂದೇ ಮುಖವಾಡಗಳು ಬಯಲಾಗುತ್ತಿರುವಾಗ ಅವರ ಅಸಲಿ ಆಟಗಳು ಚುನಾವಣಾ ಆಯೋಗದ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ನಲ್ಲಿ ಇನ್ನೂ ನಾನಾ ರೀತಿಯಲ್ಲಿ ಇರಲಿವೆಯಾ ಎಂಬ ಅನುಮಾನ ಕಾಡುವುದಕ್ಕೆ ಸೂರತ್ ಬೆಳವಣಿಗೆ ಕಾರಣವಾಗುತ್ತಿದೆ.